Komatsu PC 210, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2017 ಐತಿ. ಫೋರ್ತ್ ಓನರ, ಇನ್ನು ತೊಗೊಳೋರು ನೀವು ಫೈವ್ ಓನರ. ವಿಜಯಪುರ NOC ಐತಿ. ಆಲ್ ಪೇಪರ್ಸ್ ಕ್ಲಿಯರ್ ಅದಾವ. ಕೈಯಾಗ ಕೊಡ್ತೀವಿ ಅಂತ ಹೇಳ್ಯಾರ. ಮತ್ತು ಈ ವೆಹಿಕಲ್ಸ ಗುಡ್ ಕಂಡೀಷನ್ ಐತಿ. ನೋ ಜೀರೋ ಜೀರೋ ಮೇಂಟೆನೆನ್ಸ್ ಅಂತ ಹೇಳ್ಯಾರ. ಲೊಕೇಶನ್ ವಿಜಯಪುರದಿಂದ 100 ಕಿಲೋಮೀಟ್ರ್ ಆಕೈತಿ ಮುಂದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಮತ್ತು ಇದ್ರದ ಫೈನಲ್ ರೇಟ ಹೇಳಿಲ್ಲ ಅವ್ರ. ಫೋನ್ ನಂಬರ್ ಇರ್ತೈತಿ, ತೊಗೊಳೋರ್ದ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇದು Hyundai 215L, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2022 ಐತಿ. ಬರೀ 5250 ತಾಸು ಕೆಲಸ ಮಾಡೈತಿ. ಲೋನು ಕೂಡ ಅವೈಲೇಬಲ್ ಐತಿ. ಗುಡ್ ಕಂಡೀಷನ್ ಐತಿ. ಜೀರೋ ಮೇಂಟೆನೆನ್ಸ್ ಐತಿ. ಆಮೇಲೆ ಆಫರ್ ಅಂತ ಹೇಳ್ಬೋದು. 42 ಲಕ್ಷ ರೂಪಾಯಿ ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಲೊಕೇಶನ್ ಅಹಮದ್ನಗರ. ಇದ್ರದ್ದು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಇದು TATA 210, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2020 ಐತಿ. ಬರೀ 6500 ತಾಸು ಕೆಲಸ ಮಾಡೈತಿ. ಆಲ್ ಪೇಪರ್ಸ ಕೈಯಾಗ ಕೊಡ್ತೇವೆ ಅಂತ ಹೇಳ್ಯಾರ. ಜೀರೋ ಮೇಂಟೆನೆನ್ಸ್ ಐತಿ. ಗುಡ್ ಕಂಡೀಷನ್ ಐತಿ. ಲೊಕೇಶನ್ ಪುಣೆ. ಮತ್ತು ಇದ್ರದ ದೀಪಾವಳಿ ಆಫರ್ ಅಂತ ಹೇಳ್ಯಾರ. 34 ಲಕ್ಷ ರೂಪಾಯಿ ಹೇಳ್ಯಾರ. 34 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. TATA Hitachi 200 LS, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2016 ಐತಿ. ಫೋರ್ತ್ ಓನರ, MH NOC ಐತಿ. ಆಲ್ ಪೇಪರ್ಸ ಕ್ಲಿಯರ್ ಅದಾವು. ಫುಲ್ ಕಂಡೀಷನ್ ವೆಹಿಕಲ್ಸ್ ಐತಿ. ಲೋನು ಕೂಡ ಅವೈಲೇಬಲ್ ಐತಿ. ಮತ್ತು ಜೀರೋ ಮೇಂಟೆನೆನ್ಸ್ ಐತಿ. ಗುಡ್ ಕಂಡೀಷನ್ ಐತಿ. ಲೊಕೇಶನ್ ನಾಂದೇಡ್. ನಾಂದೇಡ್ದಿಂದ 50 ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು. ಪ್ರೈಸ್ದ ಇನ್ಫಾರ್ಮೇಷನ್ ಬೇಕಂದ್ರೆ ಫೋನ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. JCB 3DX ಹಾಕೀನಿ. ಮಾಡಲ್ 2016 ಅಕ್ಟೋಬರ್ ಐತಿ. 76 HP JCB ಬರ್ತೈತಿ. ವಿತ್ ಬ್ರೇಕರ್ ಐತಿ. ಮತ್ತು ಫಸ್ಟ್ ಓನರ, MH passing ಐತಿ. ಆಲ್ ಪೇಪರ್ಸ್ ಕೈಯಾಗ ಕೊಡ್ತೀವಂತ ಏಜೆಂಟ್ರು ಹೇಳಿದ್ದಾರೆ. ಮತ್ತು JCB good condition ಐತಿ. ಲೊಕೇಶನ್ ಅಹಮದ್ನಗರ್. ಅಲ್ಲಿಂದ 100 ಕಿಲೋಮೀಟ್ರ್ ಮುಂದೆ ಆಕೈತಿ. ಇದ್ರದ ಪ್ರೈಸ್ ಹೇಳಿಲ್ಲ ಅವ್ರ. ತೊಗೊಳೋರ್ದ್ರ ಫೋನ್ ನಂಬರ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮತ್ತೊಂದನ್ನು JCB 3DX ಮಾರಾಟಕ್ಕಿದೆ. ಮಾಡಲ್ 2019 ಐತಿ. JCB full condition ಐತಿ. ಮತ್ತು ಟೈರ್ ಫ್ರೆಶ್ ಇದಾವ.
ಆಮೇಲೆ ಇದನ್ನು ಮಾರಾಟ ಮಾಡಿದಂದ್ರೆ ಬೇರೆದವ್ರು ಅವ್ರಿಗೆ 20,000 ಕಮಿಷನ್ ಸಹ ಕೊಡ್ತೇವೆ ಅಂತ ಹೇಳ್ಯಾರ. ಲೊಕೇಶನ್ ಶಿವಮೊಗ್ಗ. ಇದ್ರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೈನಲ್ ರೇಟ 24,50,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಇದು Hyundai 215L, ಇದು ಕೂಡ ಯೂಸ್ ಮಾಡಿದ ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಬರೀ 9,000 ತಾಸು ಅಷ್ಟೇ ಕೆಲಸ ಮಾಡೈತಿ. 19 ಲಕ್ಷ ಲೋನ್ ಐತಿ ಬ್ಯಾಂಕ್ದ. ಆಮೇಲೆ ಫುಲ್ ಕಂಡೀಷನ್ ಐತಿ, ಜೀರೋ ಮೇಂಟೆನೆನ್ಸ್ ಐತಿ, ಗುಡ್ ಕಂಡೀಷನ್ ಐತಿ. ಲೊಕೇಶನ್ ಅಹಮದ್ನಗರ. ಆಫರ್ ಅಂತ ಹೇಳ್ಯಾರ. ಆಫರ್ ಅಂದ್ರೆ ಏನಪ್ಪ ಅಂದ್ರೆ 32,50,000 ಹೇಳ್ಯಾರ, ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿಗಾಗಿ ಫೋನ್ ನಂಬರ್ ಹಾಕಿರ್ತೇವೆ. ತೊಗೊಳೋರ್ದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ, ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ. ಅಣ್ಣ, Hyundai 210 ಮಾರಾಟಕ್ಕಿದೆ. ಮಾಡಲ್ 2017 ಎಂಡ್ ಐತಿ, ಫಸ್ಟ್ ಓನರ. ಆಮೇಲೆ MH invoice ಐತಿ. ಆಲ್ ಪೇಪರ್ಸ ಕೈಯಾಗ ಕೊಡ್ತೀವಿ ಅಂತ ಹೇಳ್ಯಾರ. ಗುಡ್ ಕಂಡೀಷನ್ ಐತಿ. ಆಮೇಲೆ ಜೀರೋ ಮೇಂಟೆನೆನ್ಸ್ ಐತಿ. ಪ್ರೈಸ 25 ಲಕ್ಷ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಲೊಕೇಶನ್ ಅಹಮದ್ನಗರದಿಂದ 100 ಕಿಲೋಮೀಟ್ರ್ ಮುಂದೆ ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ನೀವು ತೊಗೋದ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ವಿಡಿಯೋ ಶೇರ್ ಮಾಡಿರಿ. ಅಣ್ಣ, Hitachi TMX 20 ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ರೇಟ 6,50,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗುಡ್ ಕಂಡೀಷನ್ ಐತಿ. ಪೇಪರ್ಸು ಎಲ್ಲ ಕೈಯಾಗ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಅದೇ ರೀತಿ ನಿಮಗೆ Hyundai, Tata ಕಂಪ್ನಿವ ಹಿಟಾಚಿಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು.